Hi guys, welcome back to Prasanna Dhanush YouTube channel. Guys, already thumbnail ನೋಡಿರ್ತೀರ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ. Bigg Boss runner up Tukali Santhosh ಅವರ car accident ಆಗಿದೆ. ಆನ್ the way ಅವರು ಅವರು ನೇಟಿವ್ಗೆ ಹೋಗ್ತಾಯಿದ್ರು. ಕುಣಿಗಲ್ ರೋಡಲ್ಲಿ ಒಂದು ಆಟೋಗೆ ಮತ್ತು ಇವ್ರ ಕಾರ್ಗೆ ಆಕ್ಸಿಡೆಂಟ್ ಆಗಿದೆ. ಬೇಜಾರು ವಿಚಾರ ಏನಂತಂದರೆ, ಲೈಕ್ ಆಟೋ ಚಾಲಕಗೆ ತುಂಬ ಗಂಭೀರ ಗಾಯ ಆಗಿ ಅಡ್ಮಿಟ್ ಮಾಡಿದರು. ಆ್ಯಂಡ್ ಮಾರ್ನಿಂಗ್ ವಿಷಯ ಕೇಳಿಬಂದಿದ್ದು ಏನಂತಂದರೆ, ಸೊ ಆಟೋ ಚಾಲಕರು ತೀರ್ಕೊಂಡಿದ್ದಾರೆ ಅಂತ ವಿಷಯ ಬಂತು. ಆ್ಯಂಡ್ ಕೇಳಿ ತುಂಬಾ ಬೇಜಾರಾಯಿತು. ರೀಸೆಂಟಾಗಿ ಕಾರ್ ತೊಗೊಂಡ್ರು, ಕಾರ್ ತೊಗೊಂಡ್ಮೇಲೆ ಈ ಥರ ಆಕ್ಸಿಡೆಂಟ್ ಆಗಿದ್ದು ಯಾರಿಗೆ ಬೇಜಾರಾಗಲ್ಲ ಹೇಳಿ ಗೈಸ್? ತುಂಬಾ ನಮಗೂ ಬೇಜಾರಾಯಿತು. ಆ್ಯಂಡ್ ಅದು ಪಾಪ ಲೋನ್ ಮೇಲೆ ತೊಗೊಂಡಿದ್ರಂತೆ ಆ ಗಾಡಿನ. ಸೊ ಅದನ್ನು ಕೇಳಿ ಇನ್ನೂ ಬೇಜಾರಾಯಿತು ಪಾಪ. ಈಗ ಕುಟುಂಬಸ್ಥರಿಗೆ ಅವ್ರಿಗೆ ಆಕ್ರಂದನ ನೋಡೋಕ್ಕಾಗ್ತಾಯಿಲ್ಲ ಪಾಪ. ಚಾಲಕ ಆಟೋ ಡ್ರೈವರ್ ಅಂತೂ ಪಾಪ ಇನ್ನೂ ನಲ್ವತ್ನಾಲ್ಕು ವರ್ಷ.
ಸೊ gicchi giligli ಶೋ ಮುಗಿಸ್ಕೊಂಡು ಬರ್ತಾ ಇರ್ತಾರೆ. ಸೊ ಆ ಟೈಮಲ್ಲಿ ಕುಣಗ್ಲು ಹೈವೇಯಲ್ಲಿ ಆಗದಂಥ ಆಕ್ಸಿಡೆಂಟ್ ಇದು. ಸೊ ಆಟೋದವರೇ ಇಲ್ಲಿ ಮಾಹಿತಿ ಪ್ರಕಾರ ಏನಂತ ಹೇಳ್ತಾ ಇದ್ದಾರೆ ಅಂತಂದರೆ, ಆಟೋದವರೇ ಬಂದು ಗುದ್ರು ಹಿಂದೆಯಿಂದ ಅಂತ ಹೇಳ್ತಾ ಇದ್ದಾರೆ. ಯಾರು? tukali santhosh ಅವರು. ಸೊ ಅಲ್ಲಿಗೆ ಏನಾಗಿದೆ, ಸೊ ಅವ್ರಿಗೆ ಆ್ಯಕ್ಚುಲಿ ಅಲ್ಲಿ ಆಕ್ಸಿಡೆಂಟ್ ಆಗೋ ಟೈಮಲ್ಲಿ ಆಟೋ ಚಾಲಕರು ಏನಿರ್ತಾರೆ ಅವ್ರಿಗೆ ಅಷ್ಟೊಂದು ಏನು ಗಾಯ ಆಗಿರಲ್ಲ, ನಾರ್ಮಲ್ ಸಣ್ಣ ಪುಟ್ಟ ಗಾಯಗಳಾಗಿರುತ್ತೆ. ಸೊ ಅಲ್ಲೇ ಸ್ಥಳೀಯ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಬಟ್ ಅಲ್ಲಿ ಏನಾಗುತ್ತೆ ಅಂತಂದರೆ ಮೇಲ್ಗಡೆ ಗಾಯ ಆಗಿರಲ್ಲ, ಬಟ್ ಇಂಟರ್ನಲ್ ಬ್ಲೀಡಿಂದ ಡೆತ್ ಆಗುತ್ತೆ ಅವ್ರದ್ದು. ಬಟ್ ತುಂಬ ಮಾಹಿತಿ ಪ್ರಕಾರ ಅವರು ಕುಡ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದು ಎಷ್ಟು ಸುಳ್ಳು ಎಷ್ಟು ಸರಿ ಅಂತಕ್ಕೆ
ಮೇಲ್ನೋಟಕ್ಕೆ ಕಂಡು ಬಂದಿದ್ದು tukali santhosh ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಅದೇ ಕುಡ್ದಿದ್ರು ಅಂತ ಹೇಳಿದ್ರು.
ಕುಡ್ದಿದ್ದಾರೆ ಅಂತ.
ಬಟ್ ಇನ್ನೂ ಡಾಕ್ಟರ್ದು ರಿಪೋರ್ಟ್ ಇನ್ನೂ ಬಂದಿಲ್ಲ ಅಂತ ಅನ್ಕೊತೀವಿ. ಸೊ ಅವರು ರಿಪೋರ್ಟ್ ಕನ್ಫರ್ಮ್ ಆಯಿತು ಅಂತಂದರೆ ಲೈಕ್ ಅವ್ರು ಕುಡ್ದಿದ್ದಾರೆ ಅಂತಲೇ ಕನ್ಫರ್ಮ್ ಆಗುತ್ತೆ. ಬಟ್ ನಾವು ಕೇಳ್ಕೊಳ್ಳೋದು ಒಂದೇ ಗೈಸ್, ದಯವಿಟ್ಟು ಡ್ರಿಂಕ್ ಮಾಡಿ ನೀವು ಗಾಡಿ ಓಡ್ಸೋಕ್ಕೆ ಹೋಗಬೇಡಿ. ಸೊ ಯಾವುದೇ ಗಾಡಿ ಆದರೂ ಅಷ್ಟೇ, ಆಟೋ ಕಾರ್ ಆಗಲಿ ಟೂ ವೀಲರ್ ಕೂಡ ಓಡಿಸ್ಬೇಡಿ. ತುಂಬ ಜನ ನೋಡ್ತಾ ಇರ್ತೀವಿ, ಕುಡಿತಾರೆ, ಹಂಗೆ ಗಾಡೀಲಿ ಹೋಗ್ತಾರೆ. ನಿಮ್ಮ ಮೈಂಡ್ ನಿಮ್ಮ ಕಂಟ್ರೋಲ್ ಇರಲ್ಲ ಗೈಸ್ ಆ್ಯಕ್ಚುಲಿ. ಸೊ ಅದಕ್ಕೆ ದಯವಿಟ್ಟು ಕುಡಿಯೋಕ್ಕೆ ಹೋಗಬೇಡಿ, ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಇದು.
ಸೊ ಆ್ಯಕ್ಚುಲಿ ನಮಗೆ Tukali Santhosh
ಕುಡಿಯೋಕೆ ಹೋಗಬೇಡಿ ಅಂದರೆ ಕುಡೀರಿ, ಲೈಕ್ ಕುಡಿದ್ಬಿಟ್ಟು ಡ್ರೈವ್ ಮಾಡೋಕ್ಕೆ ಹೋಗಬೇಡಿ, ಅಷ್ಟೇ ರಿಕ್ವೆಸ್ಟ್ ನಮ್ಮ ಕಡೆಯಿಂದ.
yes so guys actually ನಾನು ನನಗೆ tukali santhosh ಅವ್ರನ್ನ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಸೊ because ಯಾಕಪ್ಪ ಅಂತಂದರೆ ಅವರು ಲೋವರ್ ಕ್ಲಾಸಿಂದ ಬಂದಂಥವ್ರು. ಸೊ ಬ ಹಾರ್ಡ್ ಕಷ್ಟಪಟ್ಟು ಮೇಲೆ ಬಂದು ಬಿಗ್ ಬಾಸಿಂದ ಬಂದರು, ಅದರಲ್ಲೇ ಒಂದು ಎರಡು ಲಕ್ಷ ಅಮೌಂಟ್ ಸಿಕ್ತು. ಸೊ ಅದಾದಮೇಲೆ ನೆಕ್ಸ್ಟ್ gicchi giligli ಶೋ ಮಾಡ್ತಾಯಿದ್ರು, ಆ ಫಿಲಮ್ಸ್ಗಳು ಮಾಡ್ತಾಯಿದ್ದಾರೆ, ಈಗ ಸಣ್ಣ ಪುಟ್ಟ ಸಿಗ್ತಾ ಇದೆ ಚಾನ್ಸಸ್ ಕೂಡ ಅವ್ರಿಗೂ ಕೂಡ. ಬಟ್ ಈ ಟೈಮಲ್ಲಿ ಅವರೊಂದು ಕಾರ್ ತೊಗೊತಾರೆ, ಅವ್ರಿಗೊಂದು ಕನಸಿರುತ್ತೆ. ಯಾರಿಗಾದ್ರೂ ಒಬ್ಬ ಮನುಷ್ಯ ಅಂದರೆ ಕಾರ್ ತೊಗೊಳ್ಳೋದು ಒಂದು ಕನಸಿದ್ದೇ ಇರುತ್ತೆ. ಸೊ ಅದನ್ನು ತೊಗೊತಾರೆ. ಬಟ್ ಕಾರ್ ತೊಗೊಂಡು ಒಂದು ಟೂ ವೀಕ್ಸ್ ಆಗಿರುತ್ತೆ, ಅಷ್ಟರಲ್ಲೇ ಈ ಥರ ಆಗುತ್ತೆ ಅಂತಂದರೆ ಎಂಥವ್ರಿಗಾದ್ರೂ ಬೇಜಾರಾಗೇ ಆಗುತ್ತೆ. ಸೊ ಇದ್ರಲ್ಲಿ ನೋಡೋಣ ನಮ್ಮ tukali santhosh ಅವರು ಇದರಿಂದ ಹೆಂಗೆ ಹೊರಗಡೆ ಬರ್ತಾರೆ ಅಂತ. ಆ್ಯಂಡ್ ಇನ್ನೂ ಪೊಲೀಸ್ ಪೊಲೀಸವರು ತನಿಖೆ ಮಾಡ್ತಾ ಇದ್ದಾರೆ ಯಾರು ತಪ್ಪಿದೆ ಅಂತ. ಸೊ ಅದಕ್ಕೂ ಕೂಡ ನಾವು ಮಾಹಿತಿ ನಿಮಗೆ ಕೊಡ್ತೀವಿ ನೆಕ್ಸ್ಟ್ ಇನ್ ಕೇಸ್ ಏನಾದ್ರೂ ಆಚೆ ಬಂತು ಅಂತಂದರೆ.
ಬೇಜಾರು ವಿಚಾರ ಏನಂತಂದರೆ ಆ ವ್ಯಕ್ತಿ ಸತ್ತಿದ್ದೇ ಒಂದು ಬೇಜಾರು. ಏನೋ ಒಂದು ಸಣ್ಣ ಪುಟ್ಟ ಆ್ಯಕ್ಸ್ ಗಾಯ ಆಗ್ಬಿಟ್ಟು ಏನೋ ಬದುಕೊಂಬಿಟ್ಟಿದ್ರೆ ಎಷ್ಟೋ ಒಂಥರ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಅವರು ಮೃತಪಟ್ಟಿದ್ದಾರೆ ಇವಾಗ. ಸೊ ಅವರ ಕುಟುಂಬಸ್ಥರಿಗೆ ಒಂದು ಈ ನೋವನ್ನ ತಡ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ಆ ದೇವರು ಅಂತ ನಾವು ಕೇಳ್ಕೊತೀವಿ.
ಸೊ ಏನಪ್ಪ ಅಂತಂದರೆ ಗಾಡಿ ಡ್ಯಾಮೇಜ್ ಆದರೆ ಏನೂ ಪರವಾಗಿಲ್ಲ ಬಿಡಿ, ಇವತ್ತು ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ಬೋದು.
ಹೌದು
ಬಟ್ ಮನುಷ್ಯ ಸತ್ತೋದ್ರೆ ರಿಟರ್ನ್ ಬರೋಕ್ಕಾಗಲ್ಲ. ಸೊ ಅದೊಂದು ತುಂಬ ಬೇಜಾರಾಯ್ತು ಆ್ಯಕ್ಚುಲಿ.
ಹೌದು,
ಬಟ್ ಅದು ಇವರಿಗೆ ನಡಿಬೇಕಾ ಅಂತ ಅನಿಸುತ್ತೆ. ಸೊ ಯಾರಾದ್ರೂ ಅಷ್ಟೇ, ಇವಾಗ ಯಾರಾದರೂ ಡ್ರೈವ್ ಮಾಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ. ಸೊ ಡ್ರಿಂಕ್ಸ್ ಅಂತೂ ಬೇಡವೇ ಬೇಡ. ಸೊ ಯಾಕಂದರೆ ಚೆನ್ನಾಗಿರೋರೇ ಗಾಡಿ ಓಡಿಸ್ತಾ ಓಡಿಸ್ತಾ ಗುದ್ದಿರೋ ಪ್ರಸಂಗಗಳು ತುಂಬ ಇದೆ.
ಸೊ ಈ ಥರ ಎಲ್ಲ ಆಗೋದು ಬೇಡ. ಎಷ್ಟಾಗುತ್ತೋ ಅಷ್ಟು ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ. ಸೊ ಸ್ಲೋ ಆಗಿ ಡ್ರೈವ್ ಮಾಡೋಕ್ಕೆ ಹೋಗಿ, ತುಂಬ ರ್ಯಾಶ್ ಆಗಿಲ್ಲ ಸ್ಪೀಡಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆ ಥರದಿಂದನೇ ತುಂಬ ಜನ ಪ್ರಾಣಗಳು ಕಳ್ಕೊಂಡಿದ್ದಾರೆ. ಸೊ ನಿಮ್ಮ ಕುಟುಂಬಗಳು ಕೂಡ ನಿಮಗೆ ವೆಯ್ಟ್ ಮಾಡ್ತಿರ್ತಾರೆ, ಮನೆಗೆ ಹೋಗ್ಬೇಕಲ್ವ. ಸೊ ರಿಟರ್ನ್ ನೋಡಿ, ಈಗ ಆಟೋ ಚಾಲಕ ಸತ್ತಿರೋದ್ರಿಂದ ಪಾಪ ಅವರ ಫ್ಯಾಮಿಲಿಯವರು ಎಷ್ಟು ಸಫರ್ ಪಡ್ತಾರೆ.
ಇನ್ನೂ ನಲ್ವ ನಲ್ವತ್ನಾಲ್ಕು ವರ್ಷ ಗೈಸ್ ಅಪ್ಪಂಗೆ ಪಾಪ.
ಸೊ ಮೇ ಬಿ ಅವರೇ ಮೇನ್ ಇರ್ಬೋದೇನೋ, ದುಡಿಬೋದೇನೋ, ಯಾರಿಗೆ ಗೊತ್ತಿರುತ್ತಲ್ವ ಅವ್ರ ಫ್ಯಾಮಿಲಿ ಸಿಚುವೇಶನ್ಸ್ ಹೆಂಗಿರುತ್ತೆ ಏನೋ ಅಂತ. ಸೊ ಗೈಸ್, ದಯವಿಟ್ಟು ಕೇರ್ಫುಲ್ಲಾಗಿ ಡ್ರೈವ್ ಮಾಡಿ. ಸೊ ಅವರ ಫ್ಯಾಮಿಲಿಗೆ ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ದೇವ್ರು ಕೊಡಲಿ ಅಂತ ನಾವು ಕೇಳ್ಕೊತೀವಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಸ್ನೇಹಿತರೆ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.